ನಮಸ್ಕಾರ, ನನ್ನ ಹೆಸರು ಅಭಿಲಾಷ್. ನೀವು ನೋಡ್ತಾ ಇರೋದು Mohan Agri Mall YouTube channel. Kapas Kisan app ಮೂಲಕ ಹತ್ತಿಯನ್ನು CCIಗೆ ಮಾರಾಟ ಮಾಡಲು ರೈತರು ಸ್ಲಾಟ್ ಬುಕ್ ಮಾಡಿಕೊಳ್ಳಬೇಕು ಎಂಬುದು ನಿಮಗೆಲ್ಲ ತಿಳಿದಿದೆ. ಆದರೆ ರೈತರು ಸ್ಲಾಟ್ ಬುಕ್ಕಿಂಗ್ ಮಾಡುವಾಗ ಕೆಲವು ರೈತರಿಗೆ ಸ್ಲಾಟ್ ಬುಕ್ಕಿಂಗ್ ಆಗುತ್ತಿಲ್ಲ. ಹಾಗೆಯೇ ಕೆಲವು ರೈತರು ಸ್ಲಾಟ್ ಬುಕ್ಕಿಂಗ್ ಮಾಡಿಕೊಂಡು ಹತ್ತಿಯನ್ನು ತೆಗೆದುಕೊಂಡು ಮಿಲ್ಲಿಗೆ ಹೋದ ನಂತರ ಅಲ್ಲಿನ ಮಿಲ್ಲಿನವರು ಡೇಟಾದಲ್ಲಿ ನಿಮ್ಮ ಹೆಸರು ಇಲ್ಲ ಎಂದು ಹೇಳುತ್ತಿದ್ದಾರೆ. ಹಾಗೆ ಸ್ಲಾಟ್ ಬುಕ್ ಆಗಿಲ್ಲ ಎಂದು ಕೂಡ ಹೇಳುತ್ತಿದ್ದಾರೆ. ಇದರಿಂದಾಗಿ ರೈತರು ವಾಪಸ್ ಹೋಗಲು ಸಾಧ್ಯವಾಗದೆ ಹತ್ತಿಯನ್ನು ಖಾಸಗಿ ದಲ್ಲಾಳಿಗಳಿಗೆ ಮಾರಿ ಹೋಗುತ್ತಿದ್ದಾರೆ. ಇದಕ್ಕೆ ಕಾರಣ ಈ ಕಪಾಸ್ ಕಿಸಾನ್ ಆ್ಯಪ್ ಅನ್ನು ಈ ವರ್ಷ ಬಿಡುಗಡೆ ಮಾಡಿರುವುದರಿಂದ ಕೆಲವು ತಾಂತ್ರಿಕ ಸಮಸ್ಯೆಗಳು ಇರಬಹುದು ಎಂದು ಹೇಳಲಾಗುತ್ತಿದೆ. ಆದರೆ ರೈತರು ಹತ್ತಿಯನ್ನು ತೆಗೆದುಕೊಂಡು ಮಿಲ್ಲಿಗೆ ಹೋಗಿ ಅಲ್ಲಿ ತೊಂದರೆ ಅನುಭವಿಸುವುದಕ್ಕಿಂತ ಸ್ಲಾಟ್ ಬುಕ್ ಮಾಡಿಕೊಂಡ ಹಿಂದಿನ ದಿನವೇ ಮಿಲ್ಲಿಗೆ ಬಂದು ಸ್ಲಾಟ್ ಬುಕ್ ಆಗಿದೆಯೋ ಅಥವಾ ಇಲ್ಲವೋ ಎಂದು ಖಚಿತಪಡಿಸಿಕೊಂಡ ನಂತರವೇ ನಿಮ್ಮ ಹತ್ತಿಯನ್ನು ಮಿಲ್ಲಿಗೆ ತರುವುದು ಉತ್ತಮ. ನಿಮಗೆ ಇನ್ನೂ ಹೆಚ್ಚಿನ ಯಾವುದೇ ಸಂದೇಹಗಳಿದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಇಂತಹ ಮಾರುಕಟ್ಟೆ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.